ಜೂನಿಯರ್ ಆರ್ವಿಗೆ ನಾನ್ ವೆಜ್ ತಿನ್ಸಕ್ಕಿಂತ ಮುಂಚೆ ಶೃಂಗೇರಿಯ ಶ್ರೀ ಶಾರದಾಂಬ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೈಕಮಾಂಡ್ ಆರ್ಡ್ರು. ಸೊ ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ನಮಗೆ ದರ್ಶನ, ನಿಮಗೆ ಮಾಹಿತಿ. ಬನ್ನಿ. ವಯಸ್ಸಾದವರು ಮಗು ಇದೆ, ರೂಮ್ ಬೇಕು ಅಂದ ತಕ್ಷಣ ಬಾಗ್ರು ನಿಮ್ಗೋಸ್ಕರನೇ ಮಾಡಿರೋದು ಮಠದ ರೂಮು ಅಂತ ಕೇಳಿದ ತಕ್ಷಣ ಕೇಳಿದಷ್ಟು ರೂಮ್ನ ಕೀ ಕೊಟ್ಬಿಟ್ರು. ವಯಸ್ಸಾದವರು ಮಕ್ಕಳು ನಾವು ಹೊರಗಡೆ ಕರ್ಕೊಂಡು ಹೋದ್ರೆ ನೋಡಿ ನೀರನ್ನು ಎಷ್ಟು ವಿಧ ವಿಧವಾದ ತಗೊಂಡೋಗ್ಬೇಕು. ಚಿಕ್ಕವ್ರು ಕುಡಿಯೋಕೆ ಸಣ್ಣ ಬಾಟ್ಲು, ದೊಡ್ಡವ್ರು ಕುಡಿಯೋಕೆ ದೊಡ್ಡ ಬಾಟ್ಲು, ಬಿಸಿನೀರು, ತಣ್ಣೀರು, ಮತ್ತೆ ಓ ಆರ್ ಎಸ್ ಪೌಡ್ರ್ ನೀರು ಪ್ರತಿ ಒಂದು ಐತೆ. ನಾನು ಒಬ್ಬನೇ ಆದರೆ ಹೋಟೆಲ್ ರೂಮ್ಗಳಲ್ಲಿ ಹೆಂಗ್ ಬೇಕಾದ್ರೆ ಮಲ್ಕೊಬಿಡ್ತೀನಿ. ವಯಸ್ಸಾದವರು ಮಕ್ಕಳ ಜೊತೆ ಎಲ್ಲ ಬಂದಾಗ ಸ್ವಲ್ಪ ಕ್ವಾಲಿಟಿ ಚೆಕ್ ಮಾಡಬೇಕಾಗತ್ತೆ. ಅದೇ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೀನಿ. ಅಲ್ಲಿ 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 ನಿಲ್ತ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಶೃಂಗೇರಿಯಲ್ಲಿದ್ದೀನಿ. ಇವಾಗ ಸಮಯ ಸುಮಾರು ರಾತ್ರಿ ಎಂಟೂವರೆ ಆಗಿದೆ. ನಾನು ಫ್ಯಾಮಿಲಿ ಸಮೇತವಾಗಿ ಶೃಂಗೇರಿಗೆ ಬಂದಿದ್ದೀನಿ. ಸದ್ಯಕ್ಕೆ ಶೃಂಗೇರಿಯಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಬೇಕು. ಮಠದಿಂದನೇ ತುಂಬಾ ರೂಮ್ಗಳಿದೆ. ಸೊ ಬನ್ನಿ ಹೋಗಿ ಪ್ರಯತ್ನ ಪಡೋಣ. ಆನ್ಲೈನ್ ಬುಕಿಂಗ್ ಎಲ್ಲ ಅದು ಇಲ್ಲ ಮಠದಲ್ಲಿ. ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ರೂಮ್ನ ಅಲಾಟ್ ಮಾಡ್ತಾರೆ. ಕಂಟಿನ್ಯೂಸ್ ಆಗಿ ಮೈಸೂರಿಂದ ಶೃಂಗೇರಿಗೆ ಏಳು ಅವರ್ ಕಾರ್ ಓಡಿಸ್ಕೊಂಡ್ ಬಂದಿದ್ದೀನಿ. ಮುಖ ನೋಡಕ್ಕೆ ಒಳ್ಳೆ ಕೈ ಎಣ್ಣೆ ಕುಡ್ದೋರಂಗೆ ಆಗ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಶ್ರೀ ಶಾರದಾಂಬ ದೇವಸ್ಥಾನದ ಪಕ್ಕದಲ್ಲೇ ಐತೆ ನೋಡಿ ಈ ಸಹಾಯ ಕೇಂದ್ರ. ಇಲ್ಲೇನೆ ರೂಮ್ನ ಅಲಾಟ್ ಮಾಡ್ಕೊಡೋದು. ಕೇಳಿದ ತಕ್ಷಣ ರೂಮ್ ಕೊಟ್ರು. ನೀವೇನಾದ್ರೂ ಶೃಂಗೇರಿಗೆ ಬಂದು ಮಠದ ರೂಮಲ್ಲಿ ಉಳ್ಕೋಬೇಕು ಅಂತಂದ್ರೆ ಈ ಜಾಗಕ್ಕೆ ಬಂದು ಸಂಪರ್ಕ ಮಾಡಿ. ಯಾರು ಮೊದಲು ಬರ್ತಾರೆ, ರೂಮ್ ಖಾಲಿ ಇತ್ತು ಅಂದ್ರೆ ಅವ್ರಿಗೆ ಅಲರ್ಟ್ ಮಾಡ್ಕೊಡ್ತಾರೆ. ಯಾವುದೇ ಆನ್ಲೈನ್ ಬುಕಿಂಗ್ ಇರಲ್ಲ. ಜೊತೆಗೆ ವಯಸ್ಸಾದವರು, ಮಕ್ಕಳು, ಫ್ಯಾಮಿಲಿ ಜೊತೆ ಬರೋರಿಗೆ ಮೊದಲು ಆದ್ಯತೆ. ದೇವಸ್ಥಾನದ ಸುತ್ತಮುತ್ತನೇ ಪೀಠದ ಸುಮಾರು ಬಿಲ್ಡಿಂಗ್ಗಳಿದೆ. ಸೊ ಅಲ್ಲೇ ನಿಮ್ಗೆ ರೂಮ್ಗಳನ್ನ ಅಲರ್ಟ್ ಮಾಡ್ಕೊಡ್ತಾರೆ. ಮತ್ತೆ ರೂಮ್ ನೇನ್ ಫ್ರೀಯಾಗಿ ಕೊಡಲ್ಲ, ನಾನೂರು ರೂಪಾಯಿ ರೂಮ್ ರೆಂಟ್ ತಗೋತಾರೆ. ಸೊ ಆ ನಾನೂರು ರೂಪಾಯಿ ರೂಮು ಹೇಗಿದೆ ಅಂತ ಇವಾಗ ನೀವು ನೋಡ್ತಾ ಇದ್ದೀರಾ. ಒಂದ್ ಕಾಟ್ ಮೇಲೆ ಒಬ್ರು ಮಲ್ಕೋಬಹುದು, ಅಂದ್ರೆ ಇಬ್ರು ಮಲ್ಕೋಬಹುದು ಅಲ್ಲಿ ಎರಡು ಕಾಟಲ್ಲಿ. ಅದ್ರ ಜೊತೆಗೆ ಚಾಪೆ ಮತ್ತೆ ದಿಂಬು ಕೊಟ್ಟಿದ್ದಾರೆ. ಸೊ ಅದ್ರಲ್ಲೂ ಒಂದ್ ಇಬ್ರು ಮಲ್ಕೋಬಹುದು. ಸೊ ಈ ರೀತಿ ಇದೆ ರೂಮು, ನೋಡ್ಕೊಳ್ಳಿ. ದೇವಸ್ಥಾನದ ರೂಮ್ಗಳೆಲ್ಲ ಬಿಟ್ಟು ಶೃಂಗೇರಿಲಿ ಪ್ರೈವೇಟ್ ರೂಮ್ಗಳು ಇದೆ. ಸೊ ಈ ನಾನೂರು ರೂಪಾಯಿಗೆಲ್ಲ ಸಿಗಲ್ಲ, ಅದಕ್ಕೆಲ್ಲ ಸಾವಿರ ರೂಪಾಯಿ ಮೇಲೆ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟು. ಎ ಸಿ ರೂಮ್ಗಳೆಲ್ಲ ತಗೋಬೇಕು ಅಂತಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಈ ರೂಮಲ್ಲಿ ನೋಡಿ ಟಾಯ್ಲೆಟ್ ಎಲ್ಲ ಈ ರೀತಿ ಇದೆ. ಒಂದು ರೇಂಜ್ ಓಕೆ ಇದೆ, ಕ್ಲೀನ್ ಆಗಿದೆ. ಬಿಸಿನೀರು ಟ್ವೆಂಟಿ ಫೋರ್ ಅವರ್ಸ್ ಬರಲ್ಲ, ಬೆಳಿಗ್ಗೆ ಐದೂವರೆಯಿಂದ ಏಳುವರೆವರೆಗೂ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಒಬ್ಬನೇ ಆದ್ರೆ ಹೋಟೆಲ್ ರೂಮ್ಗಳಲ್ಲಿ ಹೆಂಗ್ ಬೇಕಾದ್ರೆ ಮಲ್ಕೊಬಿಡ್ತೀನಿ. ವಯಸ್ಸಾದವರು ಮಕ್ಕಳ ಜೊತೆ ಎಲ್ಲ ಬಂದಾಗ ಸ್ವಲ್ಪ ಕ್ವಾಲಿಟಿ ಚೆಕ್ ಮಾಡ್ಬೇಕಾಗತ್ತೆ. ಅದೇ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೀನಿ. ನಂತರ ನೀವು ಈ ತರ ರಿಸರ್ಚ್ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಂಡ್ರೆಡ್ ಪರ್ಸೆಂಟ್ ಹೈಜೀನ್ ಅಂತೂ ಇಲ್ಲ, ಆದ್ರೆ ಒಂದ್ ರಾತ್ರಿ ಕಳೆಯಕ್ಕೆ ಏನೂ ತೊಂದರೆ ಇಲ್ಲ. ಒಂದ್ ಕಡೆ ಸೇಫ್ ಆಗಿ ಫ್ಯಾಮಿಲಿ ಅವ್ರನ್ನೆಲ್ಲ ಇರ್ಸಾಯ್ತು. ಇವಾಗ ನೆಕ್ಸ್ಟ್ ಹೊಟ್ಟೆಪಾಡು. ದೇವಸ್ಥಾನದ ಆಪೋಸಿಟ್ ಗುರುಪ್ರಸಾದ್ ಉಡುಪಿ ಹೋಟೆಲ್ ಅಂತ ಇತ್ತು. ಸೊ ಇಲ್ಲಿಂದನೇ ಪಾರ್ಸಲ್ ತಗೊಂಡು ಹೋಗೋ ಅಂತ ಬಂದಿದ್ವಿ. ಬನ್ನಿ ಹೊಟ್ಟೆಪಾಡನ್ನ ಮುಗಿಸ್ಕೊಬಿಡವ. ಈ ಹೋಟೆಲ್ನ ಫುಡ್ಡು ಚೆನ್ನಾಗಿತ್ತು. ಸೊ ಈ ಗುರುಪ್ರಸಾದ್ ಉಡುಪಿ ಹೋಟ್ಲು ಬರೋದು ನಿಮಗೆ ರೂಮ್ನ ಬುಕ್ಕಿಂಗ್ ಎಲ್ಲಿ ಮಾಡ್ತೀರಾ, ಬುಕ್ಕಿಂಗ್ ಆಫೀಸು ಅದ್ರ ಆಪೋಸಿಟೇ ಇದೆ. ಬೆಳಗಾಯಿತು, ದೇವ್ರನ್ನ ದರ್ಶನ ಮಾಡೋ ಟೈಮ್ ಆಯಿತು. ನಾನಂತೂ ಪರಿಶುದ್ಧವಾಗಿ ರೆಡಿಯಾಗಿ ಪರಿಶುದ್ಧವಾದ ಬಟ್ಟೆ ಹಾಕೊಂಡು ಸೊ ರೆಡಿಯಾಗಿನೇ ಬನ್ನಿ ದೇವರ ದರ್ಶನ ಮಾಡ್ಬಿಡವ. ಶಾರದಾಂಬ ದೇವಸ್ಥಾನ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗಿ ಎರಡು ಗಂಟೆವರೆಗೂ ಇರುತ್ತೆ ದರ್ಶನಕ್ಕೆ ಅವಕಾಶ. ಮತ್ತೆ ನಾಲ್ಕು ಗಂಟೆಯಿಂದ ದರ್ಶನಕ್ಕೆ ಅವಕಾಶ ಇರುತ್ತೆ ರಾತ್ರಿ ಒಂಬತ್ತು ಗಂಟೆವರೆಗೂ.
ಹ್ಮ್ ಚೆನ್ನಾಗಿ ಕೂತದ. ಅಯ್ಯ
ದೇವಸ್ಥಾನದ ಒಳಗಡೆ ಯಾವುದೇ ಫೋಟೋ ಮತ್ತೆ ವಿಡಿಯೋ ಚಿತ್ರಣಕ್ಕೆ ಅವಕಾಶ ಇಲ್ಲ. ಹಾಗಾಗಿ ದೇವ್ರ ದರ್ಶನ ಇಲ್ಲೇ ಮಾಡ್ಕೊಬಿಡಿ. ನಿಮ್ ಪರವಾಗಿ ನಾನು ಒಳಗಡೆ ಹೋಗ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ, ವಿದ್ಯೆ ಬುದ್ಧಿ ಕೊಡು ತಾಯಿ ಅಂತ ಕೇಳ್ಕೊಂಡ್ ಬರ್ತೀನಿ. ಶಾರದಾಂಬೆಯ ದರ್ಶನ ಮುಗಿಸಿ ವಿದ್ಯಾಶಂಕರರ ಆಶೀರ್ವಾದ ತಗೊಂಡು ಆವರಣದಲ್ಲಿರುವ ಎಲ್ಲಾ ದೇವಸ್ಥಾನಗಳಿಗೂ ಹೋಗಿ ಬಂದಾಯ್ತು. ನಿಮ್ಗೆ ಗೊತ್ತಿರೋ ಹಾಗೆ ದೇವಸ್ಥಾನದ ಪಕ್ಕದಲ್ಲೇ ತುಂಗಾ ನದಿ ಹರಿಯುತ್ತೆ. ಆದ್ರೆ ಈ ಜಾಗದಲ್ಲಿ ನದಿಗಿಳಿಯೋದು ನಿಷೇಧ. ನದಿಗೆ ಇಳಿಯಕ್ಕಾಗಲ್ಲ ಅಂತ ಗೊತ್ತಿದ್ರು ದೇವಸ್ಥಾನಕ್ಕೆ ಬಂದ ಎಲ್ಲಾ ಭಕ್ತರುಗಳೆಲ್ಲ ಈ ನದಿ ದಡಕ್ಕೆ ಬಂದೇ ಬರ್ತಾರೆ. ಏನಕ್ಕೆ ಅಂತ ಶೃಂಗೇರಿ ದೇವಸ್ಥಾನಕ್ಕೆ ಬಂದಿರೋರ್ಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಗೊತ್ತೇ ಇರುತ್ತೆ. ಈ ಮೀನುಗಳು ನೋಡಕ್ಕೆ ಇದೆಲ್ಲ ಒಂಥರ ದೇವ್ರ ಮೀನುಗಳು. ಇದನ್ನ ಯಾರನ್ನೂ ಹಿಡಿಯೋಂಗಿಲ್ಲ, ಮುಟ್ಟೋಂಗಿಲ್ಲ. ಸೊ ಇವಕ್ಕೆ ಪುರಿಗಳು ಹಾಕಕ್ಕೆ ಮತ್ತೆ ಇವು ಆಟಗಳು ನೋಡಕ್ಕೆ ಸಖತ್ ಖುಷಿ ಆಗುತ್ತೆ. ನೀವೇನಾದ್ರೂ ಈ ಜಾಗಕ್ಕೆ ಬಂದಾಗ ಮೀನುಗಳಿಗೆಲ್ಲ ಪುರಿ ಹಾಕ್ಬೇಕು ಅಂದ್ರೆ ನೀವು ದೇವಸ್ಥಾನಕ್ಕೆ ಒಳಗಡೆ ಬರೋಕ್ಕಿಂತ ಮುಂಚೆನೆ ಪುರಿನ ತಗೊಂಡ್ಬರ್ಬೇಕು. ನದಿಯ ದಡದಲ್ಲಿ ಮೀನ್ಗೆ ಹಾಕೋ ಆಹಾರನ ಯಾವ್ದನ್ನು ಸೇಲ್ ಮಾಡಲ್ಲ.
ಕಡೆ ಮಕ್ಕ
ಮುಖ್ಯವಾಗಿ ಶಾರದಾಂಬ ದೇವಸ್ಥಾನಕ್ಕೆ ಮಕ್ಕಳುಗಳನ್ನೆಲ್ಲ ಕರ್ಕೊಂಬರೋದು ಅಕ್ಷರಾಭ್ಯಾಸಕ್ಕಾಗಿ. ಅಕ್ಷರಾಭ್ಯಾಸನ ನೋಡಿ ಈ ಮಂಟಪದಲ್ಲೇ ಮಾಡೋದು. ಎಲ್ಲರೂ ನೋಡಿ ಅಕ್ಷರಾಭ್ಯಾಸಕ್ಕೋಸ್ಕರನೇ ಹೋಗ್ತಾ ಇರೋದು. ಸುಮಾರು ಒಂದು ಎರಡೂವರೆ ವರ್ಷದ ಮಕ್ಕಳಿಂದ ಅಕ್ಷರಾಭ್ಯಾಸಗಳನ್ನ ಮಾಡಿಸ್ತಾರೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಅಕ್ಷರಾಭ್ಯಾಸನ ಈ ಜಾಗದಲ್ಲಿ ಮಾಡಿಸ್ತಾರೆ.
ಶಂಕರಾಚಾರ್ಯರ ಆಶೀರ್ವಾದದಿಂದ ಯಾವುದೇ ಶ್ರಮ ಇಲ್ಲದೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡಾಯ್ತು. ತಿಂಡಿ ಮಾಡೋಣ ಅಂತ ಶೃಂಗೇರಿಯ very famous and surgery and ಭರ್ಜರಿ ಜಾಗಕ್ಕೆ ಹೋಗೋಣ ಅಂತ ಹೋದೆ. ಸೊ ಹೋದ ತಕ್ಷಣ ಖಂಡಿತ ಇಲ್ಲೆಲ್ಲ ಕುತ್ಕೊಂಡೆಲ್ಲ ತಿಂಡಿ ಮಾಡೋಕ್ಕಾಗಲ್ಲ, ಮಕ್ಕಳನ್ನೆಲ್ಲ ಇಟ್ಕೊಂಡು ಅನ್ಕೊಂಡು ವಾಪಸ್ ಬಂದೆ. ಅದು ಯಾವ ಜಾಗ ಅಂತಂದ್ರೆ ಮಾರುತಿ ಟಿಫನ್ ಸೆಂಟರ್ ಅಂತ, ಜಸ್ಟ್ ಶಾರದಾಂಬ ದೇವಸ್ಥಾನದ ಪಕ್ಕದಲ್ಲೇ ಬರುತ್ತೆ. ನಂತರ ವಿಡಿಯೋ ಮಾಡೋರಲ್ಲ ದೇವಸ್ಥಾನಕ್ಕೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಈ ಜಾಗಕ್ಕೆ ಬಂದು ಖಂಡಿತ ಒಂದು ವಿಡಿಯೋ ಮಾಡಂತೂ ಹಾಕ್ಬಿಡ್ತಾರೆ. ನೆಲದ ಮೇಲೆ ಕೂರಿಸಿ ಒಳ್ಳೆ ತಿಂಡಿ ಕೊಡ್ತಾರೆ ಅಂತ. ಈ ಸಲ ನಾನು ವಿಸಿಟ್ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ. ಆಲ್ರೆಡಿ ನೀವೇನಾದ್ರೂ ಅಲ್ಲಿ ಫುಡ್ ಟ್ರೈ ಮಾಡಿದ್ರೆ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಶಾರದಾಂಬೆಗೂ ಶೃಂಗೇರಿ ಕ್ಷೇತ್ರಕ್ಕೂ ಮತ್ತೊಮ್ಮೆ ಕೈ ಮುಗ್ದು ಬನ್ನಿ, ನಮ್ಮ ಪಯಣನ ನಮ್ಮ ಮನೆ ಕಡೆಗೆ ಶುರು ಮಾಡೋಣ. ಈ ವಿಡಿಯೋನ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ನಮಸ್ಕಾರಗಳು.